ನಮಸ್ಕಾರ ಎಲ್ಲರಿಗೂ, charith creative Kannada ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತೊಂದು ಸ್ಮಾಲ್ ಕ್ರಾಫ್ಟ್. ಹೆಂಗಿದ್ರು ಸಮ್ಮರ್ ಶುರು ಆಯಿತು, ಮಕ್ಕಳಂತೂ ಮನೆಯಲ್ಲಿ ಇದ್ದೇ ಇರ್ತಾರೆ, ಏನಾದರೂ ಕ್ರಾಫ್ಟ್ ವರ್ಕ್ ನಡೀತಾ ಇರುತ್ತೆ. ಸೊ ಹಾಗಾಗಿ ನೋಡಿ, ಈಗಂತೂ ಎಲ್ಲ ಕಡೆನೂ ಮಡ್ಕ ಚಾಯ್, ಮಡ್ಕ ಕಾಫಿ ಅಂತ ಹೇಳಿ ಶುರುವಾಗಿರುತ್ತೆ. ಕೆಲವೊಂದೊಂದು ಟೀ ಅಥವಾ ಕಾಫಿ ಶಾಪಲ್ಲಿ ಏನು ಮಾಡ್ತಾರೆ, ಈ ಲೋಟಗಳನ್ನ ವಾಪಸ್ ನಮಗೆ ಕೊಟ್ಬಿಡ್ತಾರೆ, ಇಲ್ಲ ಬಿಸಾಕ್ಬಿಡ್ತಾರೆ, ವೇಸ್ಟ್ ಮಾಡ್ತಾರೆ. ಅದ್ರ ಬದಲು ನಾನು ತೊಗೊಂಬಂದಿದ್ದೆ, ನೋಡೋಣ ಹೇಗಿದ್ರು ಮಣ್ಣಿಂದಲ್ವ, ಕಾಂಪೋಸ್ಟಿಗೆ ಹಾಕಿದ್ದೆ. ಸೊ ಇದೇನು ಪುಡಿ ಆಗಲಿಲ್ಲ, ಮತ್ತು ಇನ್ನೇನು ವೇಸ್ಟ್ ಆಗಲಿಲ್ಲಲ್ಲ, ಗಟ್ಟಿ ಇದೆ ಅಂತ ಅಂದ್ಕೊಂಡು ಮತ್ತು ನೆನೆ ಎಲ್ಲ ನೀರಲ್ಲಿ ನೀಟಾಗಿ ವಾಶ್ ಮಾಡಿ, ಇವಾಗ ನನ್ನ ಕಡೆ ಸ್ವಲ್ಪ ಅಕ್ರಲಿಕ್ ಪೇಂಟ್ ಇದೆ, ವೇಸ್ಟ್ ಯಾಕೆ ಮಾಡೋದು ಅಂದ್ಕೊಂಡು ಒಂದು ಚಿಕ್ಕದಾಗಿ ಪೇಂಟ್ ಮಾಡಿಬಿಡೋಣ ಅಂದ್ಕೊಂಡು ಸೊ ಪೇಂಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಪೇಂಟ್ ಮಾಡಿದ್ಮೇಲೆ ಒಂದೆರಡು ಗಿಡಗಳನ್ನ ಹಾಕ್ತೀನಿ. ನೋಡಿ ಎಷ್ಟು ಕ್ಯೂಟಾಗಿದೆ ಅಂತಂತಂದ್ರೆ ಗಿಡಗಳನ್ನ ವೇಸ್ಟ್ ಮಾಡಬಾರ್ದಲ್ಲ. ಸೊ ಸಮ್ ಟೈಮ್ ಕಸ ಅಂತ ಬಿಸಾಕಿದ್ದನ್ನು ಉಪಯೋಗಕ್ಕೆ ಬರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇವನ್ನೆಲ್ಲ ನಾವೇನು ಮಾಡಿಬಿಡ್ತೀವಿ, ಈ ಥರದವನ್ನೆಲ್ಲಕ್ಕೂ ಒಳ್ಳೆ ಕಲರ್ ಕೊಟ್ಬಿಟ್ಟು ಅಥವಾ ಚಿನಿಮಿನಿ ಅಂತ ಹೇಳಿ ಡೆಕೋರೇಟ್ ಮಾಡಿಬಿಟ್ಟು ಇಟ್ಟಿರ್ತಾರೆ. ನಾವು ಹೋಗ್ಬಿಟ್ಟು ಮಂಗನ ಥರ ಒಂದು 200-300 ರೂಪಾಯಿ ಅಂತ ಹೇಳಿ ಕೊಟ್ಬಿಟ್ಟು ತರ್ತೀವಿ. ಸೊ ಕಾಫಿ ಹೇಗಿದ್ರು 20 ರೂಪಾಯಿ ಕೊಟ್ಬಿಟ್ಟು ಕುಡ್ದಿರ್ತೀವಿ, 10 ರೂಪಾಯಿನ ಲೋಟ ಯಾಕೆ ವೇಸ್ಟ್ ಮಾಡಬೇಕು? ತೊಗೊಂಬಂದು ಇಟ್ಕೊಂಡು ಈ ಥರ ಮುದ್ದು ಮುದ್ದಾಗಿರೋ ಕಲರ್ಗಳನ್ನ ಪೇಂಟ್ ಮಾಡಿ ಹಚ್ಬಿಟ್ಟು ಅದಕ್ಕೊಂದು ರೂಪ ಕೊಟ್ಬಿಟ್ರೆ ಚೆನ್ನಾಗಿ ಕಾಣಿಸುತ್ತೆ. ಬಣ್ಣ ಹಚ್ಚದೆ ಜನ ಬದುಕಲ್ಲ. ಎಷ್ಟೋ ಜನ ಮುಖಕ್ಕೆ ಬಣ್ಣ ಹಾಕಿದ್ರೆ ಇನ್ನೆಷ್ಟೋ ಜನ ಮಾತಿನಲ್ಲಿ ಬಣ್ಣ ಹಾಕಿ ನಡೆಸೋರೇ ಜಾಸ್ತಿ ಜೀವನನ. ಅಂಥದ್ರ ಮಧ್ಯೆ ಬಣ್ಣಗಳಿಗೆ ಬೆಲೆ ಇರುವಾಗ ಈ ಥರ ಯೂಸ್ ಆಗದೆ ಇರೋ ವಸ್ತುಗಳನ್ನ ಬಿಸಾಕೋ ಬದಲು ಅವಕ್ಕೂ ಯಾಕೆ ನಾವು ಬಣ್ಣ ಹೊಡೆದ್ಬಿಟ್ಟು ಮನೇನ ಅಂದಗೊಳಿಸ್ಬಾರ್ದು ಅಂತ ಅನ್ನಿಸ್ತು. ಹಾಗಾಗಿ ನಾನಿಲ್ಲಿ ಒಂದು ಇವನು ವೇಸ್ಟ್ ಮಾಡೋದು ಯಾಕೆ ಅಂದ್ಕೊಂಡು ಬಣ್ಣ ಹೊಡಿತಾ ಇದ್ದೀನಿ. ಮಾತಾಡ್ತಾ ಇದ್ದರೆ ನನ್ನ ಮಾತು ಕೆಲವರಿಗೆ ಇರಿಟೇಟ್ ಆಗ್ಬೋದೇನೋ ಗೊತ್ತಿಲ್ಲ. ಏನಾರು ಹಂಗಿದ್ರೆ ಹೇಳ್ಬಿಡ್ರಪ್ಪ ಕಮೆಂಟಲ್ಲಿ. ಇನ್ನು ಮುಂದೆ ಒಂದು ಏನದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಬಿಟ್ಟು ಈ ಥರ ವರ್ಕ್ ಏನೇ ಮಾಡ್ತಾಯಿದ್ರು ಮ್ಯೂಸಿಕ್ ಹಾಕ್ಬಿಡ್ತೀನಿ, ಮಾತಾಡೋಕ್ಕೆ ಹೋಗಲ್ಲ. ಸೊ ಸಮ್ಮರ್ ಶುರು ಆಯಿತು. ನಮ್ಮ ತೋರಣಗಲ್ಲು, ಬಳ್ಳಾರಿ, ಹೊಸಪೇಟೆ, ವಿಜಯನಗರ ಇವೆಲ್ಲ ಏನಿದಾವೋ, ಅಯ್ಯೋ ಕೈಗಂಟ್ಬಿಡ್ತೀವಿ, ಈಗಲೇ ಒರೆಸ್ಕೊಳ್ಳೋದು ಬೆಟರು, ಇಲ್ಲಾಂದರೆ ಆಮೇಲೆ ನೋಡೋಕ್ಕಾಗಲ್ಲ. ಅದಕ್ಕೆ ವಿಜಯನಗರ, ಬಳ್ಳಾರಿ, ಹೊಸಪೇಟೆ ಇವೆಲ್ಲ ಹಂಪಿ. ಏನಪ್ಪ ಅಂತಂದರೆ ಸಮ್ಮರ್ ಅಂದರೆ ಒಂಥರ ಭಯ. ಅಂದರೆ ಈ ಕಡೆ ನಮ್ಮದು ಬಳ್ಳಾರಿ ಸೈಡೆಲ್ಲ ಸಮ್ಮರ್ ಬಂತು ಅಂತಂದರೆ ಊರ ಕಡೆ ಎಲ್ಲ ಏನಂತಾರೆ, ಏ ಸಮ್ಮರ್ ಶುರು ಆಯಿತು ಮನೆಗೆ ಬಂದ್ಬಿಡಮ್ಮ ಅಂತ ಎಲ್ಲರೂ ಕರಿತಾ ಇದ್ದಾರೆ. ಹೋದ ಸತಿ ಹೋಗಿದ್ದೆ, 3 ತಿಂಗಳು ಸಮ್ಮರ್ ಮುಗಿಯೋ ತನಕನೂ. ಮಾರ್ಚಲ್ಲಿ ಹೋದಳು, ಜೂನಲ್ಲಿ ಬಂದಿದ್ದು ನಾನು. ಸಮ್ಮರ್ಗೆ ನಾವು ಊರಿಗೆ ಹೋಗ್ಬಿಡ್ತೀನಿ, ಖುಷಿನೇ. ಗಂಡ ಖರ್ಚಿಗೂ ದುಡ್ಡು ಕೊಡ್ತಾರೆ, ಇನ್ನೂ ಖುಷಿನೇ. ಅಡುಗೆ ಮಾಡಬೇಕು ಅನ್ನೋ ರಿಸ್ಕ್ ಇರಲ್ಲ. ತವ್ರ ಮನೆಯಲ್ಲಿದ್ದೀವಿ ಅಂದರೆ ತುಂಬ ಖುಷಿ ಖುಷಿಯಾಗಿ ಮೂರೊತ್ತು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು, ಬೆಳಿಗ್ಗೆ ಲೇಟಾಗಿ ಎತ್ಕೊಂಡು, ಸಂಜೆ ಹೊತ್ತು ಚಿಕ್ಕಮ್ಮ ಮಾಡಿಕೊಡೋ ಸ್ನ್ಯಾಕ್ಸ್ ತಿಂದ್ಕೊಂಡು ಖುಷಿಯಾಗೇ ನಾವು ಇರ್ತೀನಿ, ಇಲ್ಲ ಅಂತಲ್ಲ. ಆದರೆ ನಂಗೆ ಅಲ್ಲಿ ಹೋದಾಗ ಒಂದೇ ಒಂದು ಕೊರತೆ ಕಾಡತ್ತೆ. ಏನಪ್ಪ ಅಂದರೆ, ಏನು ಕೊರತೆ ಅಂತಂದರೆ, ಮಾವಿನಹಣ್ಣಿನ ಸೀಸನ್ನು ಮಾವಿನಹಣ್ಣು ಚೆನ್ನಾಗಿ ತಿಂತೀನಿ, ಹಳಸಿನಹಣ್ಣಿನ ಸೀಸನ್ನು ಕೇಳೋದೇ ಬೇಡ, ಮರ ಹತ್ತಿ ಕೀಳೋದೇ ಕಿತ್ಕೊಂಬರೋದೇ. ಅಮ್ಮ ಮಗ ಒಂದು ಹಣ್ಣಲ್ಲಿ ಒಂದು ಮುಕ್ಕಾಲು ಭಾಗ ತಿಂದು ಇನ್ನೊಂದು ಕಾಲು ಭಾಗ ಮನೆಯವರಿಗೆ ಪಾಪ ಹೋಗಲಿ ಬೇಜಾರಾಗ್ತಾರೆ, ನೀರು ಹಾಕಿ ಬೆಳೆಸ್ಬಿಟ್ಟವ್ರೆ ಅಂತಂದು ಕೊಟ್ಬಿಡ್ತೀವಿ, ಅದಕ್ಕೂ ಬೇಜಾರಿಲ್ಲ. ಇನ್ನೊಂದೇನಪ್ಪ ಕೊರತೆ ಅಂತಂದರೆ, ಏನಾಗತ್ತೆ ಅಂದರೆ, ಅಷ್ಟೆಲ್ಲ ಚೆನ್ನಾಗಿರ್ತೀನಿ, ಅಷ್ಟೆಲ್ಲ ಖುಷಿ ಖುಷಿಯಾಗಿರ್ತೀನಿ, ತಮ್ಮನ ಜೊತೆ ಜಗಳ ಆಡ್ತೀನಿ, ಸಮಾಧಾನ ಆಗಲ್ಲ. ಚಿಕ್ಕಮ್ಮನ ಜೊತೆ ಕೂಗಾಡ್ತೀನಿ, ಸಮಾಧಾನ ಆಗಲ್ಲ. ಇನ್ನು ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ಅಮ್ಮಮ್ಮ ಅವ್ರ ಜೊತೆ ಜಗಳ ಆಡ್ತೀನಿ, ಸಮಾಧಾನ ಆಗಲ್ಲ. ನಮ್ಮಮ್ಮ ಅವ್ರ ಹತ್ರನೂ ಜಗಳ ಆಡ್ತೀನಿ, ಸಮಾಧಾನ ಆಗಲ್ಲ. ಏನೇ ಅನ್ನಿ, ತವ್ರ ಮನೆಗೆ ಹೋದಾಗ ಒಂದೇ ಒಂದು ಕೊರತೆ ಏನಪ್ಪ ಅಂದರೆ, ಗಂಡನ ಜೊತೆ ಜಗಳ ಆಡಲ್ಲಲ್ಲ, ಅದೇ ಕೊರತೆ. ಯಾರ ಜೊತೆ ಜಗಳ ಆಡಿದ್ರೂ ಸಮಾಧಾನ ಸಿಗಲ್ಲ ಗಂಡನ ಜೊತೆ ಜಗಳ ಆಡಿದಷ್ಟು. ಅದಕ್ಕೋಸ್ಕರ ಈ ಸತಿ ಸಮ್ಮರ್ನ ಒಂದು ತಿಂಗಳು ಮುಂದಕ್ಕೆ ದೂಡ್ಬಿಟ್ಟಿದ್ದೀನಿ ನಾನೇ. ನೆಕ್ಸ್ಟು ಹೋಗ್ತೀನಿ ಏಪ್ರಿಲ್ಗೆ. ಅದು ಹೆಂಗೆ 10 ದಿನ ಮಾತ್ರ ಇದ್ದು ಬರೋದು ಅಂತ ಮುಂಚೆನೇ ಹೇಳ್ಬಿಟ್ಟಿದ್ದೀನಿ. ಅದೇ ಏನಾಗುತ್ತೋ ಗೊತ್ತಿಲ್ಲ. ಹಣ್ಣಿನ ಸೀಸನ್ನು, ಮಾವಿನ ಹಣ್ಣು, ಹಳಸಿನ ಹಣ್ಣು ಇವೆಲ್ಲ ಖಾಲಿ ಆಗಲಿಲ್ಲ ಅಂತಂತಂದರೆ ನಮಗೆ ಅಲ್ಲಿಂದ ಬರೋಕ್ಕೆ ಸಮಾಧಾನ ಆಗಲ್ಲ. ಮಳೆ ಬರಬೇಕು, ಗುಡುಗು ತಣಾಡಿಸ್ಬೇಕು, ಸಿಡ್ಲು ಹೊಡಿತಾ ಇರಬೇಕು. ಆ ಸಿಡ್ಲಲ್ಲಿ ನಾವು ಬೆಚ್ಚಿ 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 ಬಿತ್ಕೊಂಡು ಏನದು ಡ್ಯಾನ್ಸ್ ಮಾಡಬೇಕು, ಕುಣಿಬೇಕು, ಕುಪ್ಪಳಿಸ್ಬೇಕು. ಅದನ್ನೆಲ್ಲ ಮುಗಿಸ್ಕೊಂಡೆ ನಾನು ಬರೋದು. ಆವಾಗ ನನ್ನ ಗಂಡಂಗೆ ಒಂದೆರಡು ತಿಂಗಳು ಫ್ರೀಡಮ್, ತುಂಬ ಖುಷಿಯಾಗಿರ್ತಾರೆ ನೋಡಿ. ಅಂತೂ ಇಂತೂ ಬೇಸ್ ಕಲರ್ ಬ್ಲ್ಯಾಕ್ ಹೊಡೆದಾಯ್ತು. ಈ ಕಪ್ಪು ಕಲರ್ ಏನೋ ಹೊಡೆದ್ಬಿಟ್ಟೆ. ಕಪ್ಪು ಕಲರ್ ಯಾಕೆ ಹೊಡಿತಾ ಇದ್ದೀನಿ ಅಂತಂದರೆ, ಸೊ ಇದ್ರ ಮೇಲೆ ಗೋಲ್ಡ್ ಗ್ಲಿಟರ್ ಕಲರ್ ಕೊಡ್ತೀನಲ್ಲ, ಅದು ತುಂಬ ಲುಕ್ ಕಾಣುತ್ತೆ ಅಂತ ಹೇಳಿ ಹೊಡ್ತಾ ಇದ್ದೀನಿ. ಈಗ ನನ್ನ ಮಗನಲ್ಲಿ ಹೊಟ್ಟೆನಲ್ಲಿ ಹುಳ ಬಿಟ್ಟಂಗೆ ಆಗಿದೆ. ಕಾರಣ ಇಷ್ಟೇ, ಅವನಿಗೆ ಪೇಂಟಿಂಗ್ ಅಂದರೆ ತುಂಬ ಇಷ್ಟ ಚರಿತ್ಗೆ.
ಈಗ ಇದನ್ನೆಲ್ಲ ಇಸ್ಕೊಂಡು ಏನಾದರೂ ಮಾಡಬೇಕು ಅವನು ಕಿತ್ಕೊಂಡು. ಸೊ ಗೋಲ್ಡ್ ಕಲರ್, ಇದು ಬ್ಲ್ಯಾಕ್ ಕಲರ್ ಮುಗೀತು. ಗೋಲ್ಡ್ ಕಲರ್ ಅಲ್ಲಲ್ಲೇ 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 ಒಂದೊಂದು ಟಿಕ್ಕಿ ಕೊಟ್ಬಿಡೋಣ. ಹೇಗೆ ಕಾಣಿಸುತ್ತೆ ನೋಡೋಣ. ಏನು ಬೇಕು ಮಗನೇ? ಪಾಯಿಂಟು ಮಾಡಬೇಕಾ? ನಿಮ್ಮ ಪೇಂಟ್ ಏನಾಯಿತು? ಏರ್ಬಡ್ಸ್ ಅಂತೂ ಇದ್ದೇ ಇರುತ್ತೆ. ಕಿವಿ ಕ್ಲೀನ್ ಮಾಡ್ಕೊಳಕ್ಕೆ ಮನೆಯಲ್ಲಿ ತಂದು ಇಟ್ಕೊಂಡು ಇಟ್ಕೊಂತೀವಿ. ಚಿನ್ನಿ ಬೇಡ ಬೇಡ ಪ್ಲೀಸ್, ಆಮೇಲೆ ಮಾಡುವಂತೆ. ನೋಡ್ರಿ, ಇಂಥ ಮಕ್ಳಿಟ್ಕೊಂಡು ನಾನು ಹೆಂಗೆ ಮಾಡಲಿ? ಅದಕ್ಕೋಸ್ಕರನೇ ಲಾಗ್ ನಾನು ಜಾಸ್ತಿ ಮಾಡ್ತಿಲ್ಲ. ಕೋಪ ಮಾಡ್ಕೊಂಡು ಹೋಗ್ಬಿಟ್ಟ. ಟಿಂಗ್ ಟಿಂಗ್. ತುಂಬ ರಿಸ್ಕೇ ಇಲ್ಲ ಇಂಥ ಕೆಲಸಗಳನ್ನೆಲ್ಲ ಮಾಡೋದ್ರಿಂದ. ಸೊ ಒಂದು ಕ್ರಿಯೇಟಿವಿಟಿ ಬೆಳೆಯುತ್ತೆ, ಇನ್ನೊಂದು ಮನಸ್ಸಿಗೆ ಆಹ್ಲಾದಕರ ಮುದ ನೀಡುತ್ತೆ. ಮತ್ತು ಮಕ್ಕಳುಗಳಿಗೆ ಆ್ಯಕ್ಟಿವಿಟಿ ಕೊಟ್ಟರೆ ಮನೆಯಲ್ಲೇ ಮಾಡಿಬಿಟ್ಟು ಕಲಿಸ್ಬೋದು. ಸೊ ಸಮ್ಮರಲ್ಲಿ ಇವನ್ನೆಲ್ಲ ಕಲಿಯೋಕ್ಕೆ ಹೋಗೋ ಬದಲು ಯೂಟ್ಯೂಬ್ ಆನ್ ಮಾಡ್ಕೊಂಡ್ರೆ ಒಂದಲ್ಲೇ ಒಂದು ಒಳ್ಳೊಳ್ಳೆ ವೀಡಿಯೋ ಸಿಗ್ತವೆ. ಯೂಟ್ಯೂಬ್ ಏನು ರೀಲ್ಸ್ ಆನ್ ಮಾಡಿದ್ರೆ ಒಳ್ಳೊಳ್ಳೆ ವೀಡಿಯೋ ಸಿಗ್ತವೆ. ಇಷ್ಟೇ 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 ಇಷ್ಟೇ. ನೋಡಿ ಎಷ್ಟು ಕ್ಯೂಟ್ ಕಾಣ್ತಿದೆ. ಓ ಮೈ ಗಾಡ್, ಬಿದ್ದೋಯ್ತು. ಬೇಜಾರು ಮಾಡ್ಕೊಂಬಾರ್ದು. ಏಳುವುದು ಬೀಳುವುದು ಸಹಜ ಜೀವನದಲ್ಲಿ. ನೋಡಿ ಇದು ನಾನಂತೂ ಚೆನ್ನಾಗಿ ಬಂತೋ ಬಿಡ್ತೋ ಗೊತ್ತಿಲ್ಲ, ಬಟ್ಟು ಮಾಡೋ ಕೆಲಸನ ತುಂಬ ಖುಷಿಯಿಂದ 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 ಮಾಡ್ತಿದ್ದೀನಿ. ಒಂದು ನಿಮಿಷ, ಇದನ್ನು ಪೇಂಟ್ ಬ್ರಷ್ನ ನೀಟಾಗಿ ವಾಶ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಯಾಕೆ ಅಂತಂದರೆ ನಾನು ಚೂರು ಡಿಸೈನ್ ಕೊಟ್ಬಿಡೋಣ. ನೋಡ್ರಿ ಇಲ್ಲಿ ಬಟರ್ಫ್ಲೈ ಆಗ್ಬಿಡ್ತು. Ping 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 butterfly butterfly down down. Sometime ಏನಾಗಿರುತ್ತೆ ಪೇಂಟು ಅಂದರೆ ಗಟ್ಟಿಯಾಗಿರ್ತೈತೆ. ಅವಾಗ ಚೆನ್ನಾಗಿ ಶೇಕ್ ಮಾಡಿಬಿಟ್ರೆ ಕ್ಲೀನಾಗೆ ಲಿಕ್ವಿಡ್ ರೂಪಕ್ಕೆ ಟರ್ನ್ ಓವರ್ ತಗೊಳುತ್ತೆ. ಸೊ ನೋಡಿದ್ರಲ್ಲ, ಇವಾಗ ಈ ಪೇಂಟ್ ಬ್ರಷ್ಷಿಗೆ ಚೂಚೂರೆ ಖಾಲಿ ಆಗಿಬಿಡುತ್ತೆ ಅಂತ ಚೂಚೂರೆ ಹಚ್ಕೊಂಡು ಇವಾಗ ಪೇಂಟ್ ಮಾಡ್ತೀನಿ. ಆಲ್ಮೋಸ್ಟ್ ಅಲ್ಲೂ ಈ ಲಿಕ್ವಿಡ್ ಫುಲ್ಲು ನನಗೆ ಲೈನ್ಸ್ ಬೇಕು. ನಿಜವಾಗ್ಲೂ ಈ ಬ್ರಷಲ್ಲಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಚರಿತ್ ಮಹಾರಾಜ್ ಅವರು ನನ್ನ ಬ್ರಷ್ಗಳನ್ನೆಲ್ಲ ಹಾಳು ಮಾಡಿ ಇಟ್ಬಿಟ್ಟಿದ್ದಾರೆ.
ವಾವ್, ಪರವಾಗಿಲ್ಲ, ಲೈನ್ಸ್ ಬಂತು. ಆದರೆ ಅಷ್ಟು ತೆಳು ಲೈನ್ಸ್ ಬರ್ತಾ ಇಲ್ಲ. ನಂತರ ನನ್ನ ಹಸ್ಬೆಂಡ್ ಥರ ದೊಡ್ಡ ದೊಡ್ಡ ಡುಮ್ ಡುಮ್ ಲೈನ್ಸ್ ಬರ್ತಾ ಇದೆ. ಇರಬೇಕಲ್ಲ. ಚಿನ್ ಚಿನ್ ಚಿನ್. ಸೊ ಹೀಗೆ ಮಾಡ್ತಾ ಇರೋದನ್ನೇ ನೋಡೋಕೆ ನಿಮ್ಮ ಕಡೆ ಆಗೋಕ್ಕೂ ಬೇಜಾರಾಗುತ್ತೆ. ಸೊ ಇದೆಲ್ಲ ಫುಲ್ ಫಿಲ್ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತಲೂ ತೋರಿಸ್ತೀನಿ, ವೆಯ್ಟ್ ಮಾಡಿ. ಫೈನಲಿ ಟಚ್ ಅಪ್ ಈ ಥರ ಆಗಿದೆ. ಸೊ ನೋಡ್ತಿದ್ದೀರಲ್ಲ, ಇದು ಒಣಗಿದ ನಂತರ ಈ ಥರ ಆಗಿದೆ. ಇದರೊಳಗಡೆ ಏನು ಹಾಕ್ತೀನಿ, ಏನು ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಕಾಂಪೋಸ್ಟ್ ರೆಡಿ ಇದೆ. ಸೊ ಫೈನಲಿ ಪೇಂಟ್ ಆದಮೇಲೆ ಇದಕ್ಕೆ ಮಣ್ಣು ಹಾಕ್ಬಿಟ್ಟು ಗಿಡ ಹಾಕಿದ್ದೀನಿ. ಈ ಗಿಡದ ವಿಶೇಷ ಏನಪ್ಪ ಅಂದರೆ, ನೀವು ನೋಡ್ತಾ ಇರ್ಬೋದು, ಈ ಗಿಡದ ತುದೀಲಿ ಮತ್ತೆ ಎಕ್ಸ್ಟ್ರಾ ಗಿಡ ಬರುತ್ತೆ. ಇದನ್ನು ಇಲ್ಲ, ಇದು ತೆಗೆದ್ಬಿಟ್ಟು ಈ ಥರ ಹಾಕಿದ್ರೆ ಮತ್ತೆ ಒಂದು ಗಿಡ ಗ್ರೋತ್ ಆಗುತ್ತೆ. ಇದು ಇದೇ ಥರನೇ. ಸೊ ಡೆಕೋರೇಟಿವ್ ಆಗಿ ಇಡ್ಲಿಕ್ಕೂ ಅನುಕೂಲ ಆಯಿತು. ಸೊ ಕಸದಿಂದ ರಸ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಏನಾದರೂ ಇದ್ದರೆ ಕಮೆಂಟಲ್ಲಿ ಬರ್ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೊತೆಯಲ್ಲಿ ಹೊಸ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಏನಾದರೂ ಹೇಳ್ತೀಯಾ? ಫ್ರೆಂಡ್ಸಿಗೆ ಏನಾದರೂ ಹೇಳ್ತೀಯಾ? ಹಾಂ,
ಇಲ್ಲ.
ಹೇಳಲ್ಲಂತೆ. ಓಕೆ, ಅವನು ಏನೂ ಹೇಳಕ್ಕೆ ಮೂಡಿಲ್ಲ. ಸೊ ಯಾರೆಲ್ಲ ನೋಡ್ತಾ ಇದ್ದೀರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸ್ದಾಗಿ ನೋಡ್ತಾ ಇರ್ತಕ್ಕಂಥವ್ರು. ಹಾಗೆ ಈ ವಿಡಿಯೋ ಇಷ್ಟ ಆಯ್ತಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕೇವಲ ಕೇವಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲಿ ಕೇವಲ ಒಂದು 10% ಮಾತ್ರ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ. ಇನ್ನು ಉಳಿದವ್ರು ಎಲ್ಲಿ ಕಳೆದೋಗಿದ್ದೀರಾ ಗೊತ್ತಾಗ್ತಾ ಇಲ್ಲ. ಓಕೆ, ನಿಮ್ಮ ಬಿಡುವಿನ ಸಮಯದಲ್ಲಿ ನನ್ನ ವಿಡಿಯೋ ನೋಡಿ, ನನ್ನ ವಿಡಿಯೋಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.